ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಹೇಳ್ತಾ ಇರುವಂಥ ವಿಷಯ ವಿದ್ಯಾರ್ಥಿಗಳಲ್ಲಿ ವ್ಯಕ್ತಿತ್ವ ವಿಕಸನ, ಪರ್ಸ್ನಾಲಿಟಿ ಡೆವಲಪ್ಮೆಂಟ್. ಈ ಪರ್ಸ್ನಾಲಿಟಿ ಅನ್ನುವಂಥದ್ದು ಲ್ಯಾಟಿನ್ ಭಾಷೆಯ ಪರ್ಸೋನಾ ಅನ್ನುವ ಶಬ್ದದಿಂದ ಬಂದಿರುವಂಥದ್ದು. ಪರ್ಸೋನಾ ಅಂತ ಅಂದರೆ ಮುಖವಾಡ ಅಂತ ಅರ್ಥ. ನೋಡಿ, ಯಾವುದೇ ಒಬ್ಬ ವ್ಯಕ್ತಿ ಮುಖವಾಡವನ್ನು ಧರಿಸಿ ಬಹಳ ದಿನಗಳ ಕಾಲ ಜೀವಿಸಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ವ್ಯಕ್ತಿತ್ವ ಅನ್ನುವಂಥದ್ದು ಕೇವಲ ಯಾವುದೋ ಒಂದು ಗುಣ ಸ್ವಭಾವವನ್ನು ನೋಡಿ ನಿರ್ಧರಿಸುವಂಥದ್ದಲ್ಲ. ವ್ಯಕ್ತಿತ್ವ ಅನ್ನುವಂಥದ್ದು ಸತ್ಯ, ಪ್ರಾಮಾಣಿಕತೆ, ನಿಷ್ಠೆ, ಕರುಣೆ, ಆದರ್ಶ, ದಕ್ಷತೆ, ಸಮಯ ಪ್ರಜ್ಞೆ, ಹೀಗೆ ಸನ್ನಿವೇಶಗಳೊಂದಿಗೆ ನಾವು ವರ್ತಿಸುವಂತಹ ಸ್ವಭಾವ ಇರ್ಬೋದು, ಹೊಂದಾಣಿಕೆ ಮಾಡಿಕೊಳ್ಳುವಂಥದ್ದಿರ್ಬೋದು, ಇವೆಲ್ಲವುಗಳನ್ನು ಸೇರಿ ನಾವು ಒಬ್ಬರ ವ್ಯಕ್ತಿತ್ವವನ್ನು ನಿರ್ಧರಿಸ್ಬೋದು. ಇಲ್ಲಿ ವ್ಯಕ್ತಿತ್ವವನ್ನು ನಾವು ನಿರ್ಧರಿಸ್ತೀವಿ ಅಂತ ಅಂದರೆ ಅಲ್ಲಿ ಎರಡು ಅಂಶಗಳನ್ನು ನಾವು ಗಮನಿಸ್ಬೋದು. ಮೊದಲನೇದಾಗಿ ದೈಹಿಕ ಗೋಚರತೆ. ನೋಡಿ, ಒಬ್ಬರು ಚೆಂದಾಗಿ ಮೇಕಪ್ ಮಾಡಿಕೊಂಡು, ಲಿಪ್ಸ್ಟಿಕ್ ಹಚ್ಕೊಂಡು, ಚಂದ ಕಾಸ್ಟ್ಲಿ ಡ್ರೆಸ್ ಹಾಕ್ಕೊಂಡು, ಕೈಯಲ್ಲಿ ಐಫೋನ್ ಹಿಡ್ಕೊಂಡು ಬಂದರು ಅಂತ ಅಂದರೆ ಅವರು ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿದವರು ಅಂತ ನಾವು ಹೇಳ್ಬೋದಾ? ಖಂಡಿತ ಇಲ್ಲ. ಯಾಕೆ ಅಂದರೆ ನಾವು ಮೇರು ವ್ಯಕ್ತಿತ್ವ ಅಂತ ಅಂದಾಗ ನಮಗೆ ಬರುವಂಥದ್ದು ಕಾವಿದಾರಿಯಾದಂತಹ ಸ್ವಾಮಿ ವಿವೇಕಾನಂದರು. ಸರಳ, ಸಜ್ಜನ, ನಿರಾಭರಣ ಸುಂದರಿ ಅಂತ ನಾವು ಹೇಳ್ಬೋದು ಸುಧಾಮೂರ್ತಿಯವರು. ಇವರೆಲ್ಲ ನಮಗೆ ಒಂದು ಉತ್ತಮ ವ್ಯಕ್ತಿತ್ವಕ್ಕೆ ನಿದರ್ಶನರಾಗಿದ್ದಂಥವರು. ನಾವಿಲ್ಲಿ ದೈಹಿಕ ಗೋಚರತೆ ಅಂತ ಅಂದಾಗ ಒಬ್ಬರ ಹಾವಭಾವ, ಅವರ ಉಡುಪು, ಹಾಗೆ ಅವರ ಮುಖಭಾವಗಳನ್ನು ಗಮನಿಸಿ ಒಂದು ಕಲ್ಪನೆ ನಮ್ಮ ಮನಸ್ಸಿನಲ್ಲಿ ಮೂಡತ್ತೆ. ಇದು ದೈಹಿಕ ಗೋಚರತೆ. ಇನ್ನು ವ್ಯಕ್ತಿತ್ವವನ್ನು ನಿರ್ಧರಿಸುವಂಥದ್ದು ಅಂದರೆ ಮೌಖಿಕ ಸಂವಹನ. ನಾವು ಕೆಲವೊಂದಿಷ್ಟು ಜನರ ಹತ್ರ ಮಾತಾಡ್ತಾ ಇರ್ತೀವಿ. ನಮಗೇನು ಅನ್ಸತ್ತಂದರೆ, ಯಪ್ಪ ಎಷ್ಟು ವಟ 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 ಮಾತಾಡ್ತಾರೆ, ಯಾವಾಗ ಇವರಿಂದ ನಾವು ದೂರ ಹೋಗ್ತೀವೇನೋ ಅನ್ನುವಂಥ ಇರಿಟೇಟು, ಕಿರಿಕಿರಿ ನಮ್ಮ ಮನಸ್ಸಿಗೆ ಬರುತ್ತೆ. ಇನ್ನು ಕೆಲವೊಬ್ಬರ ಹತ್ರ ಮಾತಾಡ್ತೀವಿ, ಇವರೇನು ಏನು ಕೇಳಿದ್ರು ಹ್ಞೂ ಹಾಂ ಇಷ್ಟರಲ್ಲೇ ಮುಗಿಸ್ತಾರಲ್ಲ, ಮಾತಾಡಿದ್ರು ಮುತ್ತು ಉದುರತ್ತೇನೋ ಅನ್ನಂಗೆ ಮಾಡ್ತಾರಲ್ಲ ಅನ್ನುವಂತಹ ಮನಸ್ಥಿತಿ ನಮ್ಮಲ್ಲಿ ಮೂಡತ್ತೆ. ಇನ್ನೂ ಕೆಲವೊಬ್ಬರ ಹತ್ರ ಮಾತಾಡ್ತೀವಿ, ನಮಗೆ ಅವರ ಮಾತು, ಅವರ ನಾಜೂಕುತನ, ಅವರ ಆ ಸ್ವಭಾವವನ್ನು ನೋಡಿ ನಾವು ಇನ್ನಷ್ಟು ಕಾಲ ಅವರ ಜೊತೆ ಸಮಯವನ್ನು ಕಳಿಬೇಕು, ಅವ್ರ ಜೊತೆ ಮಾತಾಡಬೇಕು ಅನ್ನುವಂತಹ ಭಾವನೆಗಳು ನಮ್ಮಲ್ಲಿ ಮೂಡತ್ತೆ. ಹೀಗೆ ಮೌಖಿಕ ಸಂವಹನದ ಮೂಲಕ ಕೂಡ ನಾವು ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ನಿರ್ಧರಿಸ್ಬೋದು. ಇನ್ನು ನಾವು ವ್ಯಕ್ತಿತ್ವವನ್ನು ಸುಧಾರಿಸಬೇಕು ಅಂತ ಅಂದಾಗ 6 ಅಂಶಗಳಲ್ಲಿ ಪ್ರಭುತ್ವವನ್ನು ಸಾಧಿಸಬೇಕು. ಮೊದಲನೇದಾಗಿ ಬರುವಂಥದ್ದು ಅಂದರೆ ಭೌತಿಕ ಸ್ಥಿತಿ. ಸದೃಢ ದೇಹದಲ್ಲಿ ಸದೃಢ ಚಿಂತನೆಗಳಿರುತ್ತೆ. ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ, ಆರೋಗ್ಯಂ ಮೂಲಮುತ್ತಮಂ. ಅಂಗಾಲಲ್ಲಿ ತ್ರಾಣ ಇದ್ದರೆ ಬಂಗಾಳಕ್ಕಾದರೂ ನಡಿಬೋದು. ಇವುಗಳನ್ನೆಲ್ಲ ನಾನು ಯಾಕೆ ಹೇಳಿದೆ ಅಂತ ಅಂದರೆ, ಇಲ್ಲಿ ನಾವು ಒಂದು ಉತ್ತಮ ವ್ಯಕ್ತಿತ್ವವನ್ನು ಬೆಳೆಸ್ಕೋಬೇಕು ಅಂದರೆ ನಮ್ಮ ದೇಹದ ಸ್ಥಿತಿ, ಆರೋಗ್ಯದ ಸ್ಥಿತಿ ಉತ್ತಮವಾಗಿರಬೇಕು. ಇಲ್ಲಿ ನಾವು ಆರೋಗ್ಯವಾಗಿ ಇದ್ದೀವಿ ಅಂತ ಅಂದಾಗ, ಸದೃಢ ದೇಹ ನಮ್ಮಲ್ಲಿ ಇತ್ತು ಅಂತ ಅಂದಾಗ, ನಾವು ಯೋಚನೆ ಮಾಡುವಂಥ ಶೈಲಿ ಇರ್ಬೋದು, ಉತ್ತಮ ವಿಚಾರಗಳು ನಮ್ಮ ಮನಸ್ಸಿನಲ್ಲಿ ಮೂಡತ್ತೆ. ಈ ರೀತಿಯಾಗಿ ನಾವು ವ್ಯಕ್ತಿತ್ವವನ್ನು ವಿಕಸನ ಮಾಡ್ಕೋಬೇಕು ಅಂತ ಅಂದಾಗ ಮೊದಲನೇದಾಗಿ ನಮ್ಮ ಭೌತಿಕ ಸ್ಥಿತಿ, ಆರೋಗ್ಯ ಸ್ಥಿತಿ ಬಹಳವಾಗಿ ಮುಖ್ಯವಾದಂಥದ್ದು. ಇನ್ನು ಎರಡನೇದಾಗಿ ಬರುವಂಥದ್ದು ಅಂದರೆ ಬೌದ್ಧಿಕ ಸ್ಥಿತಿ. ಹೇಳಿಕೊಟ್ಟ ಬುದ್ಧಿ, ಕಟ್ಟಿಕೊಟ್ಟ ಬುತ್ತಿ ಬಹಳ ದಿನ ಬರೋದಿಲ್ಲ. ನೋಡಿ, ನಾವು ಊರಿಗೆ ಹೊರಟಾಗ ಬುತ್ತಿಯನ್ನು ಕಟ್ಕೊಡ್ತಾರೆ. ಎಷ್ಟು ದಿನ ಬರುತ್ತೆ? ಒಂದು ದಿನ, 2 ದಿನ, 3 ದಿನ ಬರ್ಬೋದು. 4ನೇ ದಿನ ಖಾಲಿ ಆಗತ್ತಲ್ಲ. ಹಾಗೆ ಯಾರೋ ಒಬ್ಬರು ನಮಗೆ ಹೇಳಿಕೊಟ್ಟು ಮಾಡಿದಂತಹ ಕೆಲಸ ಬಹಳ ದಿನ ಬರೋದಿಲ್ಲ. ಯಾವಾಗಲೂ ಒಂದು ವಿಷಯದ ಬಗ್ಗೆ ಜ್ಞಾನ, ತಿಳುವಳಿಕೆ, ಅರಿವು ನಮ್ಮಲ್ಲಿ ಎಷ್ಟಿರುತ್ತೋ, ನಮ್ಮ ಸ್ವಂತಿಕೆ ಎಷ್ಟಿರುತ್ತೋ ಅದು ನಮ್ಮ ವ್ಯಕ್ತಿತ್ವವನ್ನು ನಿರ್ಧರಿಸಲಿಕ್ಕೆ ಸಹಾಯವನ್ನು ಮಾಡುತ್ತೆ. ಯಾವಾಗ ನಾವು ಸ್ವಂತಿಕೆಯನ್ನು ತೋರಿಸ್ತೀವೋ, ಬೌದ್ಧಿಕ ಸ್ಥಿತಿ ಉತ್ತಮವಾಗಿರುತ್ತೋ, ಅದು ನಮ್ಮ ವ್ಯಕ್ತಿತ್ವವನ್ನು ಸುಧಾರಿಸುತ್ತೆ. ಇನ್ನು ಮೂರನೇದಾಗಿ ಬರುವಂಥದ್ದು ಅಂದರೆ ಭಾವನಾತ್ಮಕ ಸ್ಥಿತಿ. ಇಲ್ಲಿ ಭಾವನಾತ್ಮಕ ಸ್ಥಿತಿ ಅಂದಾಗ ನಾವು ನಕಾರಾತ್ಮಕತೆಯನ್ನು ಹೆಚ್ಚಾಗಿ ಮಾಡ್ತೀವಿ. ನಕಾರಾತ್ಮಕ ಚಿಂತನೆಗಳನ್ನು ಬಿಟ್ಟು ನಾವು ಯಾವಾಗ ಸಕಾರಾತ್ಮಕತೆಯ ಕಡೆ ಹೋಗ್ತೀವೋ ಅಲ್ಲಿ ನಮ್ಮ ಭಾವನಾತ್ಮಕ ಸ್ಥಿತಿ ಉತ್ತಮವಾಗಿರುತ್ತೆ. ಈ ನಕಾರಾತ್ಮಕ ಚಿಂತನೆಗಳು ಏನು ಮಾಡ್ತವೆ ಅಂತ ಅಂದರೆ ನಮ್ಮನ್ನು ಯಾವುದೇ ಒಂದು ಕೆಲಸದಿಂದ ಹಿಂಜರಿಯುವಂತೆ ಮಾಡತ್ತೆ. ಅದೇ ನಾವು ಸಕಾರಾತ್ಮಕತೆಯನ್ನು ಬೆಳೆಸ್ಕೊಂಡ್ವಿ ಅಂತ ಅಂದಾಗ ಅಲ್ಲಿ ನಾವು ಯಾವುದೇ ಒಂದು ಕಾರ್ಯವನ್ನು ಮಾಡಲಿಕ್ಕೆ ಮುಂದೆ ಹೆಜ್ಜೆಯನ್ನು ಇಡ್ತೀವಿ. ಈ ರೀತಿಯಾಗಿ ಇಲ್ಲಿ ಸಕಾರಾತ್ಮಕತೆ ಅನ್ನುವಂಥದ್ದು ನಮ್ಮ ಭಾವನಾತ್ಮಕ ಸ್ಥಿತಿಯನ್ನು ಪ್ರಬಲಗೊಳಿಸಲಿಕ್ಕೆ ಸಾಧ್ಯ ಮಾಡುತ್ತೆ. ವ್ಯಕ್ತಿತ್ವ ವಿಕಸನವನ್ನು ಮಾಡಿಕೊಳ್ಳಿಕ್ಕೆ ಕೂಡ ಇದು ಬಹಳ ಪ್ರಮುಖವಾದ ಅಂಶ ಆಗತ್ತೆ. ಮುಂದಿನದಾಗಿ ಬರುವಂಥದ್ದು ಅಂದರೆ ಮಾನಸಿಕ ಸ್ಥಿತಿ. ಇಲ್ಲಿ ಕುವೆಂಪು ಅವರು ಒಂದು ಮಾತನ್ನು ಹೇಳ್ತಾರೆ, ಎಷ್ಟು ದೇವರ ನಂಬಿದರೆ ನೀನು, ಒಂದಿಷ್ಟು ನಂಬದಿರೆ ನಿನ್ನ ನೀನು. ಎಷ್ಟು ದೇವರ ನಂಬಿದರೆ ನೀನು, ಒಂದಿಷ್ಟು ನಂಬದಿರೆ ನಿನ್ನ ನೀನು. ಇಲ್ಲಿ ನಮ್ಮನ್ನು ನಾವು ನಂಬಬೇಕು. ಮೊದಲನೇದಾಗಿ ನನ್ನಲ್ಲಿ ನಾನು ವಿಶ್ವಾಸವನ್ನು ಇಟ್ಕೋಬೇಕು. ನಾನು ಇದನ್ನು ಮಾಡ್ತೀನಿ, ನನ್ನ ಕೈಯಲ್ಲಿ ಇದು ಆಗತ್ತೆ ಅನ್ನುವಂತಹ ವಿಶ್ವಾಸವನ್ನು ನಾವು ಯಾವಾಗ ಬೆಳೆಸ್ಕೊತೀವೋ ಆಗ ನಾವು ನಾಲ್ಕು ಜನರ ಮಧ್ಯ ಗುರುತಿಸ್ಕೊಳ್ತೀವಿ. ಅಲ್ಲಿ ನಮ್ಮ ಆತ್ಮವಿಶ್ವಾಸ ಹೆಚ್ಚಾಗತ್ತೆ. ಇದು ನಮ್ಮ ವ್ಯಕ್ತಿತ್ವ ವಿಕಸನ ಮಾಡಿಕೊಳ್ಳಿಕ್ಕೆ ಸಹಾಯ ಮಾಡುವಂತಹ ನಮ್ಮ ಮಾನಸಿಕ ಸ್ಥಿತಿ. ಮುಂದಿನದಾಗಿ ಬರುವಂಥದ್ದು ಅಂದರೆ ನೈತಿಕತೆ. ನೋಡಿ, ನಾನು ಮೊದಲ ಆರಂಭದಲ್ಲೇ ಹೇಳಿದೆ, ವ್ಯಕ್ತಿತ್ವ ಅನ್ನುವಂಥದ್ದು ಕೇವಲ ಯಾವುದೋ ಒಂದು ಗುಣವನ್ನು ನೋಡಿ ನಿರ್ಧಾರ ಮಾಡುವಂಥದ್ದಲ್ಲ. ಈ ನೈತಿಕತೆ ಅನ್ನುವಂಥದ್ದು ನಮ್ಮ ಸತ್ಯ, ಪ್ರಾಮಾಣಿಕತೆ, ಕರುಣೆ, ದಯೆ ಇವುಗಳನ್ನೆಲ್ಲವನ್ನ ತೋರಿಸತ್ತೆ. ನಾವು ಯಾವ ರೀತಿ ಸನ್ನಿವೇಶಕ್ಕೆ ಹೊಂದಿಕೊಳ್ತೀವಿ, ಯಾವ ರೀತಿ ಇನ್ನೊಬ್ಬರ ಬಗ್ಗೆ ಸಹಾನುಭೂತಿಯನ್ನು ತೋರಿಸ್ತೀವಿ, ಕರುಣೆಯನ್ನು ತೋರಿಸ್ತೀವಿ, ಯಾವ ರೀತಿ ಸತ್ಯದ ದಾರಿಯಲ್ಲಿ ನಡೀತೀವಿ ಅನ್ನುವಂಥದ್ದು ನಮ್ಮ ನೈತಿಕ ಮೌಲ್ಯವನ್ನು ತೋರಿಸುತ್ತೆ. ಇದು ನಮ್ಮ ವ್ಯಕ್ತಿತ್ವವನ್ನು ನಾಲ್ಕು ಜನರಿಗೆ ತೋರಿಸುವಲ್ಲಿ ಬಹಳ ಮುಖ್ಯವಾಗಿರುವಂಥದ್ದು ನೈತಿಕತೆ. ಇನ್ನು ಕೊನೆಯದಾಗಿ ಬರುವಂಥದ್ದು ಆಧ್ಯಾತ್ಮಿಕತೆ. ಇಲ್ಲಿ ಆಧ್ಯಾತ್ಮಿಕತೆ ಅನ್ನುವಂಥದ್ದು ನಮ್ಮ ಆತ್ಮವಿಮರ್ಶೆ. ನಾವು ಯಾವ ದಾರಿಯಲ್ಲಿ ನಡೀತಾ ಇದ್ದೀವಿ, ಸತ್ಯದ ದಾರಿಯಲ್ಲಿ ನಡೀತಾ ಇದ್ದೇವಾ, ನ್ಯಾಯದ ಮಾರ್ಗದಲ್ಲಿ ನಡೀತಾ ಇದ್ದೀವಾ, ಧರ್ಮದ ದಾರಿಯಲ್ಲಿ ನಡೀತಾ ಇದ್ದೀವಾ, ಈ ರೀತಿಯಾಗಿ ನಮ್ಮನ್ನು ನಾವು ಆತ್ಮವಿಮರ್ಶೆಯನ್ನು ಮಾಡಿಕೊಳ್ಳೋದ್ರ ಮೂಲಕ ವ್ಯಕ್ತಿತ್ವ ವಿಕಸನವನ್ನು ಮಾಡಿಕೊಳ್ಳಿಕ್ಕೆ ಇದು ಸಹಾಯ ಮಾಡುತ್ತೆ. ಹೀಗೆ ಈ ಆರು ವಿಷಯಗಳಲ್ಲಿ ನಾವು ಪ್ರಭುತ್ವವನ್ನು ಸಾಧಿಸಿದ್ವಿ ಅಂತ ಅಂದಾಗ ಒಬ್ಬ ಪರಿಪೂರ್ಣ ವ್ಯಕ್ತಿಯಾಗಿ ನಾವು ಬದಲಾಗಲಿಕ್ಕೆ ಸಾಧ್ಯ ಆಗತ್ತೆ. ಇಲ್ಲಿ ವಿದ್ಯಾರ್ಥಿಗಳು ವ್ಯಕ್ತಿತ್ವ ವಿಕಸನವನ್ನು ಮಾಡಿಕೊಳ್ಳೋದ್ರಿಂದ ಆಗುವಂಥ ಲಾಭ ಏನಪ್ಪ ಅಂತ ಅಂದರೆ, ಮೊದಲನೇದಾಗಿ ಅವರ ಆತ್ಮವಿಶ್ವಾಸವನ್ನು ಇದು ಹೆಚ್ಚಿಸತ್ತೆ. ಹಾಗೆ ನಕಾರಾತ್ಮಕತೆಯನ್ನು ಬಿಟ್ಟು ಅವರು ಸಕಾರಾತ್ಮಕ ಭಾವನೆಯನ್ನು ಬೆಳೆಸ್ಕೊಳ್ಳಿಕ್ಕೆ ಇದು ಸಹಾಯವನ್ನು ಮಾಡುತ್ತೆ. ಹಾಗೆ ಅವರು ಒಬ್ಬ ಉತ್ತಮ ನಾಯಕನಾಗಿ ಬದಲಾಗಲಿಕ್ಕೆ ನಾಯಕತ್ವದ ಗುಣವನ್ನು ಇದು ಹೆಚ್ಚಿಸತ್ತೆ. ಹಾಗೆ ಅವರು ಒಂದು ಉತ್ತಮ ಗುರಿಯನ್ನು ನಿರ್ಧರಿಸಲಿಕ್ಕೆ ಕೂಡ ಇದು ಸಹಾಯವನ್ನು ಮಾಡುತ್ತೆ. ಹಾಗೆ ಇದು ಭಾವನಾತ್ಮಕ ಬುದ್ಧಿವಂತಿಕೆಯನ್ನು ಕೂಡ ಹೆಚ್ಚು ಮಾಡುತ್ತೆ. ಹಾಗೆ ನಮ್ಮಲ್ಲಿ ಕೇಳುವ ತಾಳ್ಮೆಯನ್ನು ಇದು ಬೆಳೆಸುತ್ತೆ. ಹೀಗೆ ಈ ಎಲ್ಲ ಅಂಶಗಳು ನಮ್ಮ ವ್ಯಕ್ತಿತ್ವ ವಿಕಸನದಿಂದ ಸಾಧ್ಯ ಆಗುವಂಥದ್ದು. ನೋಡಿ, ಇಲ್ಲಿ ವ್ಯಕ್ತಿತ್ವ ಅನ್ನುವಂಥದ್ದು ಕೇವಲ ಒಂದು ಎರಡು ದಿನದಲ್ಲಿ ಕಲಿಯುವಂಥದ್ದಲ್ಲ. ಹೇಗೆ ಕಲಿಕೆ ಜೀವನ ಪರ್ಯಂತ ಇರುತ್ತೋ ಹಾಗೆ ಈ ವ್ಯಕ್ತಿತ್ವ ಅನ್ನುವಂಥದ್ದು ಕೂಡ, ಈ ವಿಕಸನ ಹೊಂದುವಂಥದ್ದು ಕೂಡ ಜೀವನ ಪರ್ಯಂತ ನಡೆಯುವಂಥದ್ದು. ಹೇಗೆ ಹೂವಿಗೆ ಪರಿಮಳ ಮುಖ್ಯನೋ, ನಾವು ಆ ಪರಿಮಳವನ್ನು ಆಸ್ವಾದಿಸ್ತೇವೋ ಹಾಗೆ ಒಬ್ಬ ವ್ಯಕ್ತಿಗೆ ವ್ಯಕ್ತಿತ್ವ ಅನ್ನುವಂಥದ್ದು ಬಹಳ ಮುಖ್ಯ. ಹೂವಿನ ಪರಿಮಳವನ್ನು ನಾವು ಆಸ್ವಾದಿಸೋ ಹಾಗೆ ಒಬ್ಬ ಉತ್ತಮ ವ್ಯಕ್ತಿಯ ವ್ಯಕ್ತಿತ್ವವನ್ನು ನೋಡಿ ಅಂಥ ವ್ಯಕ್ತಿಯನ್ನು ನಾವು ಆರಾಧಿಸ್ತೇವೆ, ಆದರಿಸ್ತೇವೆ. ಹೀಗಾಗಿ ನಾವು ಪ್ರತಿಯೊಬ್ಬರೂ ಕೂಡ ಉತ್ತಮ ದಾರಿಯಲ್ಲಿ ನಡೆದು ಉತ್ತಮ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಳೋಣ. ಈ ವ್ಯಕ್ತಿತ್ವ ಅನ್ನುವಂಥದ್ದು ನಮ್ಮ ಸಾಧನೆಗೆ ಅಡಿಪಾಯ ಆಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.